Eshwar Khandre ಲಿಂಗಾಯತ್ ಲೀಡರ್ ಇದ್ದಾರಲ್ಲ, ಅವರು ಲಿಂಗಾಯತ ಅವರೆಲ್ಲ ಯಾಕೆ ಮಾತಾಡ್ತಾ ಇಲ್ಲ? ಲಿಂಗಾಯತ್ ಲೀಡರ್ಗಳು ಯಾಕೆ ಮಾತಾಡ್ತಾ ಇಲ್ಲ?
ಈಶ್ವರ ಖಂಡ್ರೆ ಅವ್ರನ್ನ ಲಿಂಗಾಯತ್ ಲೀಡರ್ ನೀವು ಯಾವಾಗ ಮಾಡ್ರಿ?
ಕಾಂಗ್ರೆಸ್ ಲಿಂಗಾಯತ ವೀರಶೈವ ಲಿಂಗಾಯತ.
ಅವ್ರು ಹೇಳ್ಕೊತಾರ, ಅವ್ರು ಲಿಂಗಾಯತರಿಗೆ ಏನು ಮಾಡ್ಯಾರ?
ಹ್ಮ್
ಈಶ್ವರ ಖಂಡ್ರೆ ಅವರ ಕಾಂಟ್ರಿಬ್ಯೂಷನ್ ಲಿಂಗಾಯತರಿಗೆ ಏನೇ ರಿಸರ್ವೇಷನ್ ಸಲುವಾಗಿ ಏನಾರು ಹೋರಾಟ ಮಾಡಿದ್ದಾರೆ? ಯಾವ್ದೋ ಸ್ವಾಮೀಜಿ ಕಟ್ಟಿದಂಥ ಸಂಸ್ಥೆ ಕಸ್ಕೊಂಡವ್ರು ಅವರು, ಅವ್ರದ್ದೇನೈತಿ ಈಶ್ವರ ಖಂಡ್ರೆ ಅವರು? ಇವತ್ತು ನಮ್ಮ ಸಕ್ಕರೆ ಕಾರ್ಖಾನೆ ಮ್ಯಾಗ ದಾಳಿ ಮಾಡ್ತಾರೆ, ಪೊಲ್ಯೂಷನ್ ಬೋರ್ಡ್ನಿಂದ ಕಂಪ್ಲೇಂಟ್ ಮಾಡ್ತಾರೆ. ನಾವು ರೈತರಿಗೆ 2600 ಏನೋ 500 2650 ರೂಪಾಯಿ ನಾವು ಬಿಲ್ ಕೊಟ್ಟಿದ್ವಿ, 15 ದಿವಸ ನಾವು ಬಿಲ್ ಕೊಟ್ಟಿದ್ವಿ. ಕಾಟ ಹೊಡೆದಲ್ಲ ನಮ್ಮ ಮ್ಯಾಗ ಪೊಲ್ಯೂಷನ್ ಬೋರ್ಡ್ನವರ ಪ್ರಕಾಶ್ ಖಂಡ್ರೆಂದ ಫ್ಯಾಕ್ಟ್ರಿ ಮ್ಯಾಗ ಪೊಲ್ಯೂಷನ್. ನಿಮ್ಮ ಫ್ಯಾಕ್ಟ್ರಿಗೆ ಏನೈತಿ? ಎಲ್ಲ ಕಳಪೆ ಏನದ ಎಲ್ಲ ಹೋಗಿ ನದಿಗೆ ಸೇರ್ತಾ ಇದೆ. ಇವ್ರದ್ದು ಕಾಂಟ್ರಿಬ್ಯೂಷನ್ ಶಾಮನೂರು ಶಿವಶಂಕರಪ್ಪ, ಅಲ್ಲಿಂದ ಈಶ್ವರ ಖಂಡ್ರೆ, ಇವರು ಅಖಿಲ ಭಾರತ ವೀರಶೈವ ಮಹಾಸಭೆ ಹಿಡ್ಕೊಂಡು ಕೂತಾರೆ. ಇವರಿಂದ ಯಾವ ಲಿಂಗಾಯತರಿಗೆ ಏನಾಗೈತೆ ನನಗೆ ಹೇಳಿ ದಾಖಲೆ ಕೊಡತ್ತಾರೆ. ಏನು ಮೀಸಲಾತಿ ನಾವು ಹೋರಾಟ ಮಾಡಿದ್ವಲ್ಲ ನಾವು ಲಿಂಗಾಯತರಿಗೆ 2D ಕೊಟ್ಟಲೆ ಭಾರತೀಯ ಜನತಾ ಪಾರ್ಟಿ. ನೀವೆಲ್ಲಿದ್ರಪ್ಪ ಈಶ್ವರ ಖಂಡ್ರೆ? ಒಮ್ಮೆ ಬಾಯಿ ತೆಗೆದ್ರೆ ಶಾಮನೂರು ಶಿವಶಂಕರ್ ನೀವು ಬಾಯಿ ತೆಗೆದ್ರೆ ಇದೇ ಯಡಿಯೂರಪ್ಪ ವಿರುದ್ಧ ನಾವು ಹೋರಾಟ ಮಾಡಿದೆವು, ವಿಧಾನಸಭೆ ಒಳಗೆ ಮಾಡೀನಿ, ಯಡಿಯೂರಪ್ಪಗೂ ಬಿಟ್ಟಿಲ್ಲ ನಾನು ಲಿಂಗಾಯತರಿಗೆ ಸಿಗ್ಬೇಕಂತ. ನಿಮ್ದೇನಿದೆ ಹೇಳ್ರಿ? ಲಿಂಗಾಯತ್ ಲೀಡ್ರ್ ಬರೀ ಕೋಟಾ ತೊಗೊಂಡು ಮಂತ್ರಿ ಆಗ್ತೀರಿ, ಮಜಾ ಮಾಡ್ತೀರಿ, ನಿಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ MLA MP ಆಗಬೇಕು. ನಿಮ್ದೇನಾದ್ರು ಲಿಂಗಾಯತರ ಲೀಡರ್ ಅನ್ನುವಂಥ ಯಾವುದೇ ಈಶ್ವರ ಖಂಡ್ರೆಗೆ ನೈತಿಕ ಹಕ್ಕಿಲ್ಲ.
ಈ ಬಾರಿ.